ಈಗ ನಿಮ್ಮ ಕಂಡೀಷನಲ್ಲಿ 3 ವರ್ಷಗಳ ಹಿಂದೆ ಕೊಲೆಸ್ಟ್ರಾಲ್ ಚೆಕ್ ಮಾಡಿದಾಗ 950 ಇತ್ತು. ಆ್ಯಂಡ್ ಇವಾಗ ವಿತ್ ಮೆಡಿಸಿನ್, ವಿತ್ ಎಲ್ಲ ಏನು ಡಯಟನ್ನು, ಲೈಫ್ ಸ್ಟೈಲೆಲ್ಲ ಚೇಂಜಸ್ಸನ್ನು ನೀವು ಮಾಡಿಕೊಂಡು ನಾವು it is 539 somewhere ಅಲ್ವಾ?
ಹಾ, ಹೌದು. ಹಾ, ಸರಿ. ಹಾ ಹಾ, ಹೌದು.
ಸೊ ಹೀಗಿದ್ದಾಗ ಇಲ್ಲಿ ಕೆಲವೊಂದಿಷ್ಟು ಫ್ಯಾಕ್ಟರ್ಸ್ಗಳನ್ನ ನಾವು ಗಮನಿಸಬೇಕು.
ಹಾ
ಬೇರೆ ಯಾವುದು ಸಿಂಪ್ಟಮ್ಸ್ ಇಲ್ಲ, ಬೇರೆ ಏನೂ ತೊಂದರೆ ಇಲ್ಲ, ಆದರೆ ಕೊಲೆಸ್ಟ್ರಾಲ್, ಅದರಲ್ಲೂ ಈ ಟೋಟಲ್ ಕೊಲೆಸ್ಟ್ರಾಲ್, ಇದು ಟ್ರೈಗ್ಲಿಸರೈಡ್, ಮೇನ್ಲಿ ಟ್ರೈಗ್ಲಿಸರೈಡ್ ಯಾವಾಗಲೂ ಇಷ್ಟೊಂದು ಹೈ ಇದೆ ಅಂತಂದಾಗ ಯಾಕೆ ಅನ್ನುವಂಥ ಪ್ರಶ್ನೆ ಬರುತ್ತೆ.
ಹಾ ಹಾ ಹಾ, ಹೌದು. ಹಾ
ಒಂದನೇದಾಗಿ ಅದೇ ಸ್ಟ್ರೆಸ್ ಅನ್ನೋದು ಡೆಫಿನೆಟ್ಲಿ ನಮ್ಮ ಕೊಲೆಸ್ಟ್ರಾಲ್ ಹಾಗೂ ಸ್ಟ್ರೆಸ್ ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗುವಂಥದ್ದು, ಆಯಿತಾ?
ಹಾ ಮೇಡಮ್. ಹಾ,
ಸೊ ಮೇ ಬಿ ನೀವು ಆ 3 ವರ್ಷದ ಹಿಂದಿಂದನೂ ನೋಡ್ತಾ ಬಂದರೆ ಪ್ರೊಬ್ಯಾಬ್ಲಿ ನೀವು ತುಂಬ ಒಂದು ಸ್ಟ್ರೆಸ್ಫುಲ್ ಸಿಚುವೇಶನಲ್ಲಿ ಇದ್ದಿರ್ಬೋದು, ಒತ್ತಡದಲ್ಲಿ, ಆ ಕೆಲಸದ ಒಂದು ಜವಾಬ್ದಾರಿಯಲ್ಲಿ, ರೆಸ್ಪಾನ್ಸಿಬಿಲಿಟಿಯಿಂದ ಇದ್ದ ಟೈಮ್ ಆಗಿರ್ಬೋದು.
ಓಕೆ ಮೇಡಮ್, ಓಕೆ. ಹಾ ಹಾ, ಹೌದು ಹೌದು ಮೇಡಮ್.
ಆ ಟೈಮಿಗೆ ಅದು ಅಷ್ಟು ಶೂಟ್ ಆಗಿರ್ಬೋದು ಒಂದು.
ಓಕೆ.
ಆ್ಯಂಡ್ ಎರಡನೇದಾಗಿ ಬರೀ ಸ್ಟ್ರೆಸ್ ಒಂದರಿಂದ ಇಷ್ಟೊಂದಾಗಲ್ಲ.
ಹಾ ಹಾ,
ಈಗ ಆವಾಗಂದರೆ, ಯಾಕಂದರೆ ಇದರ ನಂತರ ನೆಕ್ಸ್ಟ್ ಪ್ರಶ್ನೆನೇ ಬರುತ್ತೆ, ಹಾಗೆ ನನಗಿಂತ ಹೆಚ್ಚಿಗೆ ಸ್ಟ್ರೆಸ್ಸಲ್ಲಿರೋರು ಎಷ್ಟೋ ಜನ ಇದ್ದಾರೆ, ಎಲ್ರಿಗೂ ಇದೇ ರೀಡಿಂಗ್ ಯಾಕೆ ಬರೋದಿಲ್ಲ ಅಂತ.
ಹೌದು ಹೌದು.
ಯಾಕೆ ಅಂತಂದರೆ ಸ್ಟ್ರೆಸ್ಸಿಂದ ಮಾತ್ರ ಇಷ್ಟ ಆಗೋದಿಲ್ಲ.
ಹಾ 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 ಹಾ,
ಸ್ಟ್ರೆಸ್ ಅದರ ಜೊತೆಯಲ್ಲಿ ದಿನಚರಿಯಲ್ಲಿ ಮಾಡುವಂಥ ಮಿಸ್ಟೇಕ್, ಅದರ ಜೊತೆಯಲ್ಲಿ ಮಾಡುವಂತಹ ಲೈಫ್ ಸ್ಟೈಲ್ ಮಿಸ್ಟೇಕ್ಸ್ಗಳು ಹಾಗೂ ಫುಡ್ ಹ್ಯಾಬಿಟ್ಸಲ್ಲಿ ಮಿಸ್ಟೇಕ್ಗಳು, ಜೊತೆಗೆ ಹೆರಿಡಿಟರಿ, ಈ ಎಲ್ಲ ಫ್ಯಾಕ್ಟರ್ಸ್ಗಳು ಜೊತೆಗೆ ಸೇರಿದಾಗ ಮಾತ್ರ ಇಷ್ಟು ಹೈ ಲೆವೆಲಲ್ಲಿ ಅದು ಹೆಚ್ಚಾಗಲಿಕ್ಕೆ ಸಾಧ್ಯ.
ಓಕೆ. ಹಾ, ಓಕೆ. ಹಾ, ಓಕೆ ಓಕೆ. ಹಾ ಹಾ ಹಾ, ಎಸ್ ಮೇಡಮ್.
ಗೊತ್ತಾಯ್ತಾ? ಆ್ಯಂಡ್ ಅದರಲ್ಲಿ ಸಹ ಡಿಸ್ಟ್ರಿಬ್ಯೂಷನ್.
ಹಾ ಹಾ
ಈಗ ಕೊಲೆಸ್ಟ್ರಾಲ್ ಹಾಗಾದರೆ ಕೇಳ್ಬೋದು, ಕೆಲವರಿಗೆಲ್ಲ ಬರೀ 200 300 ಇದ್ರೇ ಹಾರ್ಟಿಗೇನೋ ಆಗತ್ತೆ ಇನ್ನೇನೋ ಅಂತಾರೆ, ಇವರು 900 ಆದರೂ ಸಹ ಹೇಗೆ ಬದುಕಿರ್ತಾರೆ, ಯಾವ ಥರ ಚೆನ್ನಾಗಿರ್ತಾರೆ ಅಂತ ಜನರಲಿ ತಲೆಗೆ ಬರುತ್ತೆ.
ಹಾ, ಹೌದು. ಹ್ಮ್. ಹಾ, ಹೌದೌದು.
ಯಾಕೆ ಅಂತಂದರೆ ಆ ಕೊಲೆಸ್ಟ್ರಾಲ್ ಲೆವೆಲ್ ಹಾಗೆ ಹೈ ಆಗಿದೆ ಅಂದಾಗ ಅದು ಯಾವಾಗ ಸಮಸ್ಯೆ ಕೊಡೋದು, ನಮ್ಮ ಕೊರೋನರಿ ಆರ್ಟ್ರೀಸ್ ಅಥವಾ ನಮ್ಮ ಹಾರ್ಟ್ನ ಹತ್ರ ಇರುವಂತಹ ಚಿಕ್ಕ ಚಿಕ್ಕ ಆರ್ಟ್ರಿಯಲ್ಲಿ ದೊಡ್ಡ ದೊಡ್ಡ ಕ್ಲಾಟ್ಸ್ಗಳಾದಾಗ ಮಾತ್ರ ಸಮಸ್ಯೆಯನ್ನು ಕೊಡೋದು.
ಹಾ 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 ಹಾ, ಓಕೆ.
ಬಟ್ ಅದು ಜನರಲೈಸ್ಡ್ ಆಗಿ ಇಡೀ ದೇಹದ ಎಲ್ಲ ರಕ್ತನಾಳಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ದೊಡ್ಡ ದೊಡ್ಡ ರಕ್ತನಾಳಗಳಲ್ಲಿ ಈಗ ಒಂದೇ ಕಡೆ ಬ್ಲಾಕ್ ಆಗದೆ ಯೂನಿಫಾರ್ಮ್ ಆಗಿ ಅದು ಹಂಚಿ ಹೋದಾಗ 800 900 ಆಗಿ ಸಹ ನೋ ಸಿಂಪ್ಟಮ್ಸ್, ಅಬ್ಸಲ್ಯೂಟ್ಲಿ ಹೆಲ್ದಿ ಅನ್ನೋ ಥರದಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ.
ಹಾ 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 ಹಾ,
ಆದರೆ ಸಹ ಇದನ್ನ ನಿಷ್ಕಾಳಜಿ ಮಾಡದೆ ಕಾಳಜಿ ತಗೋಬೇಕು, ಔಷಧಿ ತಗೋಬೇಕು ಅಂತ ಹೇಳೋದು ಯಾಕೆ ಅಂತಂದ್ರೆ, ಇದು ಎನಿ ಮೊಮೆಂಟ್ ಒಂದು ರಿಸ್ಕ್ ಫ್ಯಾಕ್ಟರ್ನ ನಾವು ಆನ್ ಇಟ್ಕೊಂಡಾಗೆ ಯಾವಾಗ್ಲೂ ಭಯೋತ್ಪಾದಕರು ಸಿದ್ಧರಿದ್ದಾರೆ, ಬಾಂಬ್ ಅವ್ರ ಕೈಯಲ್ಲಿದೆ, ಎಷ್ಟೊತ್ತಿಗೂ ಹಾಕ್ಬೋದು ಅಂತ ರೆಡಿ ಇಟ್ಕೊಂಡ ಹಾಗೆ.
ಹಾ, ಓಕೆ. ಹಾ,
ಸೊ ದೇಹದಲ್ಲಿ ಇದು ಸದ್ಯಕ್ಕೆ ತೊಂದರೆ ಕೊಡೋ ರೇಂಜಲ್ಲಿಲ್ಲ, ಸದ್ಯಕ್ಕೆ ಅದು ಎಲ್ಲ ಕಡೆಯಲ್ಲಿ ಡಿವೈಡ್ ಆಗಿಬಿಟ್ಟು ಎಲ್ಲೂ ಒಂದೇ ಆರ್ಟ್ರಿಲಿ ಬ್ಲಾಕ್ ಆಗದೆ ಒಂದೇ ಕಡೆಯಲ್ಲಿ ಕ್ಲಾಟನ್ನು ಫಾರ್ಮ್ ಮಾಡದೆ ಅದು ಇದೆ, ನಮ್ಮ ಪುಣ್ಯ ಅದು.
ಓಕೆ ಮೇಡಮ್. ಹಾ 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 ಹಾ, ಓಕೆ.
ಆದರೆ ಎನಿ ಮೊಮೆಂಟ್ ನಾವು ಮಾಡುವಂಥ ಮಿಸ್ಟೇಕ್ಗಳಿಂದನೋ, ನಮ್ಮ ಫುಡ್ಡಲ್ಲಿ ತೀರಾ ಮಿಸ್ಟೇಕ್ ಮಾಡಿದಾಗ, ಅಥವಾ ಎಸ್ಪೆಷಲಿ ನಿದ್ದೆ ಹಾಗೂ ಕೊಲೆಸ್ಟ್ರಾಲ್ ಕೂಡ ಡೈರೆಕ್ಟ್ಲಿ ಕನೆಕ್ಟೆಡ್, ಆಯಿತಾ?
ಹಾ ಹಾ ಹಾ, ಓಕೆ. ಹಾ ಹಾ,
ಸೊ ರಾತ್ರಿ ಜಾಗರಣ ಅಂತಂದರೆ ಬರೀ ಮಧ್ಯರಾತ್ರಿಯಲ್ಲಿ ಬೆಳಗಿನ ತನಕ ಎಚ್ಚರಿರೋದಷ್ಟೇ ಅಲ್ಲ, ರಾತ್ರಿ ಅಂತ ಶುರುವಾಗೋದು ಯಾವಾಗ?
ಓಕೆ ಓಕೆ ಓಕೆ. ಹಾಂ ಹಾಂ
ಸನ್ಸೆಟ್ ಆದ ತಕ್ಷಣ ಆಯುರ್ವೇದದಲ್ಲಿ ಇದನ್ನು ನಾವು ರಾತ್ರಿ ಅಂತ ಕನ್ಸಿಡರ್ ಮಾಡೋದು.
ಹಾಂ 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 ಹಾಂ, ಎಸ್ ಮೇಡಮ್.
ಸನ್ಸೆಟ್ ಆಗುವಂಥ ಸಮಯ ಆದ ತಕ್ಷಣದ ಕೆಲ ಸಮಯ ಮಾತ್ರ ಸಂಧ್ಯಾಕಾಲ. ಅದು ಆಗೋ ಮೊದಲಿನ ಒಂದು 30 ನಿಮಿಷ, ಆದ 30 ನಿಮಿಷ, ಅದರ ನಂತರ ಶುರುವಾಗೋದೇ ರಾತ್ರಿ.
ಹಾಂ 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 ಹಾಂ
ಸೊ ಸನ್ಸೆಟ್ ಆದಮೇಲೆ ಈಗಂತೂ ಬೇಗ ಆಗತ್ತೆ, ಒಂದು 7, 7 ಕಾಲಕ್ಕೆ 7:30ನೇ ಹಿಡಿದ್ರು ನೀವು 7:30ಯಿಂದ ರಾತ್ರಿ ಶುರು.
ಓಕೆ ಓಕೆ. ಹಾಂ,
ಸೊ 7:30ಯಿಂದ ರಾತ್ರಿ ಶುರು ಆದರೆ 8:30, 9:30, 10:30 ಪ್ರತಿನಿತ್ಯ ನಾನು ಕನಿಷ್ಠ 11 ಗಂಟೆ 12 ಗಂಟೆ ತನಕ ಎಚ್ಚರ ಇರ್ತೀನಿ ಅಂತಂದರೆ ಪ್ರತಿನಿತ್ಯ ನಾನು 3ರಿಂದ 4 ಗಂಟೆ ರಾತ್ರಿ ಜಾಗರಣೆ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಮೇಡಮ್. ಹಾಂ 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 ಹಾಂ,
ಹಾಗೆ ದಿವಾ ಸ್ವಪ್ನ, ದಿವಾ ಅನ್ನೋದು ದಿನ ಅನ್ನೋದು ಶುರುವಾಗೋದು ಸೂರ್ಯೋದಯದಿಂದ.
ಓಕೆ ಓಕೆ. ಹಾಂ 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 ಹಾಂ,
ಸೂರ್ಯೋದಯಕ್ಕಿಂತ ಮೊದಲೊಂದು ಸ್ವಲ್ಪ, ನಂತರ ಒಂದು ಸ್ವಲ್ಪ ನಾವು ಸಂಧ್ಯಾಕಾಲ ಅಂತ ಹೇಳೋದು ಅಗೇನ್. ಆದರೆ ಅದರ ನಂತರದಲ್ಲಿ ಈಗ 6 ಗಂಟೆ 6:30ಗೆ ಸೂರ್ಯೋದಯ ಆದರೆ 6 ಗಂಟೆಯಿಂದ 6:30 6:45 ತನಕ ಇಟ್ಕೊಂಡ್ರು ಅಗೇನ್ ಮತ್ತೆ ಅಲ್ಲಿ ದಿನ ಶುರು ಆಗಿಬಿಡತ್ತೆ.
ಓಕೆ. ಹಾಂ ಹಾಂ
ದಿವಾ ಸ್ವಪ್ನ ಕೂಡ ನಮ್ಮ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ, ರಾತ್ರಿ ಜಾಗರಣ ಕೂಡ ಕೊಲೆಸ್ಟ್ರಾಲನ್ನು ಹೆಚ್ಚು ಮಾಡುತ್ತೆ.
ಹಾಂ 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 ಹಾಂ,
ಸೊ ಕೊಲೆಸ್ಟ್ರಾಲ್ ರೀಡಿಂಗ್ ಅನ್ನುವಂಥದ್ದು ನಮ್ಮ ಹಗಲು ನಿದ್ದೆ, ರಾತ್ರಿ ಜಾಗರಣೆ ಹಾಗೂ ಆಹಾರದಲ್ಲಿ ವ್ಯತ್ಯಾಸ ಮತ್ತು ಸ್ಟ್ರೆಸ್, ಇದಿಷ್ಟು ಫ್ಯಾಕ್ಟರ್ಸ್ಗಳಿಂದ ಇದು ಡಿಸೈಡ್ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ.
ಜೊತೆಯಲ್ಲಿ ಹೆರಿಡಿಟ್ರಿ, ಈಗ ನಿಮ್ಮಲ್ಲಿ ನೀವು ಹೇಳಿದಾಗೆ ಹೆರಿಡಿಟ್ರಿ ಕೂಡ ಆ್ಯಡ್ ಆನ್ ಆಗಿದೆ, ಹಾಗಾಗಿ ಇಷ್ಟು ಹೈ ಲೆವೆಲ್ ಹೋಗಿರೋದು.
ಹಾಂ ಹಾಂ, ಹೌದು. ಹಾಂ, okay madam, okay.
but Still somewhere ನೀವು ಇದನ್ನ ಮ್ಯಾನೇಜ್ ಮಾಡ್ತಾ ಇರೋದ್ರಿಂದ, ಸ್ವಲ್ಪ ಫೋಕಸ್ಡ್ ಆಗಿ ಈ ಬದಲಾವಣೆಯನ್ನು ನೀವು ತಂದಿರೋದ್ರಿಂದ ನಿಮಗೆ ಇದು ಫಿಸಿಕಲ್ ಸಿಂಪ್ಟಮ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ,
ಬಟ್ ಇದನ್ನ ನೆಗ್ಲೆಕ್ಟ್ ಮಾಡಿದರೆ ಫಿಸಿಕಲ್ ಸಿಂಪ್ಟಮ್ ಎನಿ ಮೊಮೆಂಟ್ ಇದು ಕೊಡ್ಬೋದು.
ಹೌದು ಹೌದು.
ಸೊ ಇವಾಗ ಅದಕ್ಕೆಲ್ಲ ಒಂದಿಷ್ಟನ್ನ ನಿಮಗೆ ಹೇಳ್ತೀನಿ ಏನೇನು ಮಾಡಬೇಕು ಅಂತ.
ಓಕೆ. ಹಾಂ ಹಾಂ
ಅದಿಷ್ಟನ್ನು ಫಾಲೋ ಮಾಡುತ್ತಾ ಬಂದರೆ ನಾವು ಗ್ರ್ಯಾಜುವಲಿ ಈವನ್ ರೀಡಿಂಗನ್ನು ಕೆಳಗೆ ತರೋಣ.
ಹಾಂ,
ಯಾಕಂತಂದರೆ ಇದೊಂಥರ ಯಾವಾಗಲೂ ಭಯೋತ್ಪಾದಕರನ್ನ ಪಾಕೆಟಲ್ಲಿ ಇಟ್ಕೊಂಡು ತಿರುಗ್ದಂಗೆ ಅಲ್ವಾ, ಎನಿ ಮೊಮೆಂಟ್ ಸಮಸ್ಯೆ ಕೊಡ್ಬೋದು ಅಂತ.
ಓಕೆ. ಹಾಂ ಹಾಂ ಮೇಡಮ್, ಹೌದು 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 ಹೌದು.
ಹಾಗಾಗೋದು ಬೇಡ, ನಾವು ಈಗಲೇ ಅವರನ್ನು ಎಲ್ಲೆಲ್ಲಿಂದ ಮಟ್ಟ ಹಾಕೋಕ್ಕಾಗತ್ತಂತ ನೋಡಿ ಹಾಕೋಣ.
ಹಾಂ ಹಾಂ ಹಾಂ.